ಸ್ವಾಗತ. ಸೌಮ್ಯಳ ಮನೆಯ ಲೀಸ್ ಪೀರಿಯಡ್ ಮುಗಿತಿತ್ತು. ಅವಳು ತನ್ನ ಅತ್ತೆ ಮಾವನೊಂದಿಗೆ ಇದ್ದಳು. ಅವಳ ಆಪ್ತ ಗೆಳತಿ ರೂಪಾ ಅವಳನ್ನು ಭೇಟಿಯಾಗಲು ಬಂದಳು. ಅವಳು ಸ್ವಲ್ಪ ದಿನ ಅಲ್ಲೇ ಇದ್ದಳು. ರೂಪಾಳಿಗೆ ಕಾಲೇಜಿನ ಕ್ರಾಂತಿಕಾರಿ ಸೌಮ್ಯ ಹೀಗೆ ಒಟ್ಟು ಕುಟುಂಬದಲ್ಲಿ ಇರುವುದನ್ನು ಕಂಡು ಹೆಚ್ಚೇನೂ ಆಶ್ಚರ್ಯವಾಗಲಿಲ್ಲ. ಒಂದು ವೇಳೆ ಸೌಮ್ಯ ನಿಯಮಗಳು ಹಾಗೂ ಪರಂಪರೆಯನ್ನು ಅನುಸರಿಸಿದರೆ ಹೆಚ್ಚು ಸುಖಿಯಾಗಿರುತ್ತಾಳೆ ಎನಿಸಿತ್ತು. ಏನಾದರೂ ಆಗಲಿ, ಶಂಕರ್ ಅಂತೂ ಸೌಮ್ಯಳ ಕಣ್ಣೆದುರಿಗೆ ಇದ್ದಾನೆ. ಒಬ್ಬ ಮಹಿಳೆಗೆ ಅಷ್ಟು ಸಾಕು. ಬೆಳಿಗ್ಗೆಯೇ ಶಂಕರ್ ರೂಪಾಳನ್ನು ಕರೆತರಲು ಸ್ಟೇಷನ್ಗೆ ಬಂದಿದ್ದ. ಟ್ರೈನ್ನಲ್ಲಿ ನಿದ್ದೆ ಸರಿಯಾಗಿ ಮಾಡದಿದ್ದರಿಂದ ಅವಳು ಸ್ಟೇಷನ್ನಿಂದ ಮನೆಗೆ ಬರುವಾಗ ಶಂಕರ್ನ ಭುಜಕ್ಕೊರಗಿ ನಿದ್ದೆ ಮಾಡಿದಳು. ಮುಂದೆಯೂ ಶಂಕರ್ನ ಜೊತೆ ಏಕಾಂತದಲ್ಲಿ ಕಳೆಯುವ ಸಂದರ್ಭ ಬರಲಿ ಅನಿಸುತ್ತಿತ್ತು. ಅವಳಿಗೆ ಅವನ ಜೊತೆ ಕಳೆದ ನೂರಾರು ವಿಷಯಗಳು ನೆನಪಿಗೆ ಬರುತ್ತಿತ್ತು. ಅವು ಅವಳ ಉಸಿರಿನ ಭಾಗವಾಗಿತ್ತು. ಬರೀ ಎರಡು ದಿನ ತಾನೇ, ಅತ್ತೆ ಮಾವನಿಗೆ ಏನೂ ತೊಂದರೆ ಆಗೋಲ್ಲ, ಸೌಮ್ಯ ರೂಪಾಳನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಹೇಳಿದಳು. ನೀನು ನನ್ನ ಗೆಳತಿ, ಸವತಿಯಲ್ಲಂತ ನನಗೆ ಗೊತ್ತು. ನಿನ್ನ ಜೊತೆ ರೂಮ್ ಹಂಚಿಕೊಳ್ಳುವ ಸಮಸ್ಯೆ ಇಲ್ಲ. ಶಂಕರ್ ನಿನಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತಾರೆ ರೂಪಾ ಎಂದಾಗ ಇಬ್ಬರೂ ಜೋರಾಗಿ ನಗತೊಡಗಿದರು. ರೂಪಾ ಸೌಮ್ಯಳಿಗೆ ಎಲ್ಲ ವಿಷಯ ಹೇಳಿರಲಿಲ್ಲ. ಕಾರಿನಲ್ಲಿ ಅವಳಿಗೆ ತನ್ನನ್ನು ನಿಯಂತ್ರಿಸಿಕೊಳ್ಳಲು ಆಗಿರಲಿಲ್ಲ. ಶಂಕರ್ ಕೂಡ ಅವಳ ಕೈಗಳ ತುಂಟಾಟವನ್ನು ವಿರೋಧಿಸುತ್ತಿರಲಿಲ್ಲ. ಹಿಜಾಬ್ ಹಾಕಿಕೊಳ್ಳುವಾಗ ಸುತ್ತಮುತ್ತ ಹೆಚ್ಚು ಜನ ಓಡಾಡುತ್ತಿದ್ದರೆ ತಾನು ಶಂಕರ್ ಜೊತೆ ತಪ್ಪು ಮಾಡಲಾಗುವುದಿಲ್ಲ ಎಂದು ರೂಪಾ ಯೋಚಿಸುತ್ತಿದ್ದಳು. ಎಷ್ಟಾದರೂ ಸೌಮ್ಯ ತನ್ನ ಆಪ್ತ ಗೆಳತಿ. ಅವಳು ಸೌಮ್ಯಳನ್ನು ಕಂಡು ಮುಗುಳ್ನಕ್ಕಳು. ನಂತರ ತನ್ನ ಕಾಲನ್ನು ಒತ್ತಿಕೊಳ್ಳಲಾರಂಭಿಸಿದಳು. ಪ್ರಯಾಣದಿಂದ ಅವಳಿಗೆ ಆಯಾಸವಾಗಿತ್ತು. ಆದರೆ ಶಂಕರ್ನ ತಂದೆ ತಾಯಿ ಒಂದು ವಾರದ ಮಟ್ಟಿಗೆ ಮೈಸೂರಿಗೆ ಹೋಗುತ್ತಿದ್ದಾರೆಂದು ತಿಳಿದಾಗ ರೂಪಾಳ ಒಳ್ಳೊಳ್ಳೆ ಆಲೋಚನೆಗಳೆಲ್ಲ ಬೇಗನೆ ಗಾಳಿಯಲ್ಲಿ ತೇಲಿ ಹೋಯಿತು. ಅವಳಿಗೆ ಗೊತ್ತಿದ್ದ ಸತ್ಯ ಒಂದೇ, ಪುರುಷ ಹಾಗೂ ಮಹಿಳೆಯ ನಡುವೆ ಒಂದು ದೈಹಿಕ ಸಂಬಂಧ ಇರುತ್ತದೆ. ಅದು ಅವಳ ಹಾಗೂ ಶಂಕರ್ನ ನಡುವೆ ಹಲವು ವರ್ಷಗಳ ಕಾಲ ಇತ್ತು. ಆದರೆ ಈಗ ಎರಡು ದಿನಗಳಲ್ಲಿ ಶಂಕರ್ನನ್ನು ತನ್ನ ಗೆಳತಿಯಿಂದ ಕಿತ್ತುಕೊಳ್ಳುವವಳೇ? ಇಷ್ಟು ವರ್ಷಗಳಿಂದ ಅವರಿಬ್ಬರ ವಿವಾಹದ ನಂತರ ತಾನು ಬೇರೆಯಾಗಿಯೇ ಇದ್ದೇನೆ. ನಿನಗೆ ಇಲ್ಲಿ ಚೆನ್ನಾಗಿ ಟೈಮ್ಪಾಸ್ ಆಗುತ್ತೆ. ನನಗೆ ರಜೆ ಇಲ್ಲಾಂದರೆ ಏನಾಯಿತು? ಶಂಕರ್ಗೆ ನೈಟ್ ಶಿಫ್ಟ್. ಅವರು ನಿನ್ನ ಜೊತೆ ಮಾತನಾಡೋಕ್ಕೆ ಹಗಲಿನಲ್ಲಿ ಇದ್ದಾರಲ್ಲ. ನನ್ನ ಪ್ರೀತಿಯ ಗಂಡ ತನ್ನ ಪ್ರೀತಿಯ ಹೆಂಡತಿಗೆ ಇಷ್ಟು ಮಾತ್ರ ಮಾಡೋಕ್ಕೆ ಆಗೋಲ್ವೇ? ಸೌಮ್ಯ ರೂಪಳಿಗೆ ಕಾಫಿ ಕಪ್ ಕೊಡುತ್ತಾ ಹೇಳಿದಳು. ಇವಳ ವೈವಾಹಿಕ ಜೀವನ ಹಾಳಾಗುವಂಥದ್ದು ನಾನು ಏನೂ ಮಾಡುವುದಿಲ್ಲ, ರೂಪಾ ಮನದಲ್ಲಿಯೇ ನಿರ್ಧರಿಸಿದಳು. ಅವಳಿಗೆ ತನ್ನ ಮೇಲೆ ಭರವಸೆ ಇರಲಿಲ್ಲ. ಹೀಗಾಗಿ ಪದೇ ಪದೇ ತನಗೆ ನೆನಪು ಮಾಡಿಕೊಳ್ಳತೊಡಗಿದಳು. ಇನ್ನು ಇಡೀ ದಿನ ಏನು ಮಾಡ್ತೀಯಾ ಅನ್ನುವುದೇ ನನಗೆ ಬೇಕಾಗಿಲ್ಲ. ಎಷ್ಟಾದರೂ ನೀನು ಅಷ್ಟು ದೊಡ್ಡ ಕಂಪನಿಯಲ್ಲಿ ಕ್ರಿಯೇಟಿವ್ ಮ್ಯಾನೇಜರ್ ಸುಮ್ಮನೆ ಆಗಿಲ್ಲ, ಸೌಮ್ಯ ರೇಗಿಸುತ್ತಾ ಹೇಳಿದಳು. ನೀನು ಯೋಚಿಸಬೇಡ, ನಾನು ಆರಾಮವಾಗಿ ಇದ್ದೀನಿ. ಸೌಮ್ಯ ಅಷ್ಟೊಂದು ತಿಳಿಯದವಳೇನಲ್ಲ. ಅವಳು ಗಂಡನ ಪ್ಯಾಂಟ್ ಒಗೆಯುವಾಗ.
ಅದರ ಮೇಲೆ ರೂಪಾಳ ಎರಡು ಕೂದಲನ್ನು ನೋಡಿ ಕೊಂಚ ಅಂದಾಜು ಮಾಡಿಕೊಂಡಿದ್ದಳು. ರೂಪ ಕಾರಿನಲ್ಲಿ ಮೈಚಾಚಿ ಅವನ ತೊಡೆಯ ಮೇಲೆ ಮಲಗಿದ್ದಾಗ ಹಾಗಾಗಿತ್ತು. ಹಿಂದೆಯೂ ಅವಳು ಕಾರಿನಲ್ಲಿ ಮೈಚಾಚಿ ಅವನ ತೊಡೆಯ ಮೇಲೆ ಮಲಗಿದಾಗ ಹಾಗಾಗಿತ್ತು. ಹಿಂದೆಯೂ ಅವಳು ಹೀಗೇ ಮಾಡುತ್ತಿದ್ದಳು. ಮತ್ತೆ ಮುಂದಿನ ಅಜೆಂಡಾ ಏನು? ರೂಪ ಹುಬ್ಬೇರಿಸಿ ತನ್ನ ಗೆಳತಿಯನ್ನು ಕೇಳಿದಳು. ಸೌಮ್ಯ ಅವಳ ಕೈ ಹಿಡಿದು ಒಳಗಿದ್ದ ಒಂದು ಚಿಕ್ಕ ರೂಮಿಗೆ ಕರೆದೊಯ್ದಳು. ಅಲ್ಲಿ ಬರೀ ಒಂದು ಮೇಜು ಹಾಗೂ ಎರಡು ಕುರ್ಚಿಗಳಿದ್ದವು. ಇಬ್ಬರು ಪರಸ್ಪರ ಎದುರು ಬದುರು ಕುಳಿತರು. ನಂತರ ಸೌಮ್ಯ ತನ್ನ ಸ್ನೇಹಿತೆಯ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದಳು. ರೂಪ ನಿಧಾನವಾಗಿ ಅವಳ ತಲೆಯ ಮೇಲೆ ತನ್ನ ತುಟಿಗಳ ಸ್ಪರ್ಶ ಕೊಡತೊಡಗಿದಳು. ಸ್ವಲ್ಪ ಹೊತ್ತಿನಲ್ಲಿ ಸೌಮ್ಯ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಏನಾಯಿತು? ನಾನು ಇಲ್ಲಿಗೆ ಬಂದಿದ್ದು ಖುಷಿಯಾಗಲಿಲ್ಲವೇ?
ನಿನಗೆ.
ರೂಪ ಸೌಮ್ಯಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು ಕೇಳಿದಳು. ನೀನು ನನ್ನ ಅತ್ಯಂತ ಆತ್ಮೀಯ ಗೆಳತಿ, ನಿನಗೆ ಇದು ಗೊತ್ತಲ್ವಾ? ಇಷ್ಟು ಹೇಳಿ ಸೌಮ್ಯ ಆಚೆ ಹೋದಳು. ಅವಳು ಬಹಳ ಕಡಿಮೆ ಹೇಳಿದ್ದಳು. ಅಂದರೆ ಅವಳು ರೂಪನನ್ನು ಇಷ್ಟಪಡುತ್ತಾಳೆ ಮತ್ತು ಶಂಕರ್ನನ್ನು ಇಷ್ಟಪಡುತ್ತಾಳೆ ಎಂಬುದು ತಿಳಿದು ಹೋಯಿತು. ರೂಪ ತನಗೆ ಇಂದು ಇಡೀ ದಿನ ಶಂಕರ್ ಕಾಣಿಸದಿರಲಿ ಎಂದು ಯೋಚಿಸುತ್ತಿದ್ದಳು. ಅವಳಿಗೆ ತನ್ನ ಗೆಳತಿಯನ್ನು ಬಿಟ್ಟರೆ ಇನ್ಯಾರೂ ಇಲ್ಲ. ಅವಳಿಗೆ ಮೋಸ ಮಾಡುವುದೆಂದರೆ ತನಗೆ ಮೋಸ ಮಾಡಿಕೊಂಡಂತೆ. ಅವಳು ಗೆಳತಿಯ ಖುಷಿಯನ್ನು ಹೀಗೆ ಎರಡು ದಿನಗಳಲ್ಲಿ ಹಾಳು ಮಾಡಲು ಇಚ್ಛಿಸಲಿಲ್ಲ. ನೀರು ಬಿಸಿಯಾಗಿದೆ, ನೀನು ಸ್ನಾನ ಮಾಡಿ ಫ್ರೆಶ್ ಆಗು ಎಂದ ಸೌಮ್ಯ ಆಚೆ ಬಂದು, ಕೇಳಿಸ್ತಾ ನಾನು ಹೇಳಿದ್ದು? ಹ್ಞೂ, ಇಲ್ಲ, ನಾನು ಏನೋ ಯೋಚಿಸ್ತಿದ್ದೆ ರೂಪ ಹೇಳುತ್ತಾ ಹೇಳಿದಳು. ನಿನಗೆ ಏನನಿಸುತ್ತದೆ? ಗ್ಲಾಸಿನ ಪ್ಲೇಟು ಹೊಡೆದು ಹೋಯಿತು, ಅದರಿಂದ ನನಗೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ? ಅಡುಗೆ ಮನೆಯಲ್ಲಿ ಹೊಡೆದು ಹೋದ ಗಾಜಿನ ಪ್ಲೇಟ್ ತೋರಿಸುತ್ತಾ ಕೇಳಿದಳು ಸೌಮ್ಯ. ಹಳೆಯ ಪ್ಲೇಟ್ ಹೊಡೆದಿದ್ದದು ಒಳ್ಳೆಯದಾಯ್ತು ಬಿಡು. ಗ್ಲಾಸ್ ಚುಚ್ಚಲಿಲ್ಲ ತಾನೆ? ರೂಪ ಬ್ಯಾಗ್ನಿಂದ ಇಟಾಲಿಯನ್ ಕ್ರಾಕರಿಯ ಒಂದು ಹೊಸ ಸೆಟ್ ತೆಗೆದುಕೊಡುತ್ತಾ, ಈಗ ಹೊಸ ಪ್ಲೇಟ್ಸ್ ಹಳೆಯದರ ಜಾಗದಲ್ಲಿ ಇರುತ್ತವೆ ಎಂದಳು. ಆಗಲೇ ಕೋಣೆಯ ಬಾಗಿಲು ತೆರೆಯುತ್ತಾ ಶಂಕರ್ ಒಳಬಂದ. ರೂಪಾಳ ಮುಖ ಕೊಂಚ ಅರಳಿತು. ತನ್ನ ಗೆಳತಿ ಅಡುಗೆ ಮನೆಯಲ್ಲಿ ಏನೋ ಮಾಡುತ್ತಿದ್ದಾಳೆ ಎನಿಸಿತ್ತು. ಎಲ್ಲವನ್ನು ತಿಳಿದು ಏನು ತಿಳಿಯದಂತೆ ವರ್ತಿಸುವುದು ಮತ್ತು ಭವಿಷ್ಯದ ಆಧಾರದಲ್ಲಿ ತನ್ನನ್ನೇ ಬಿಟ್ಟು ಬಿಡುವುದು ಎಂತಹ ಅನುಭೂತಿಯಾಗುತ್ತದೆ? ರೂಪಾಳ ಮನದಲ್ಲಿ ಇವೆಲ್ಲ ಭಾವನೆಗಳು ಮೂಡುತ್ತಿದ್ದವು. ಆಗಲೇ ಸೌಮ್ಯ ರೂಮಿಗೆ ಬಂದು ರೂಪಾಗೆ, ನೀನು ಸ್ವಲ್ಪ ಹೊತ್ತು ಟ್ಯಾರೆಸ್ಗೆ ಹೋಗ್ತೀಯಾ? ನಾನು ಶಂಕರ್ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದಳು. ರೂಪ ಬೆರಳುಗಳನ್ನು ಆಡಿಸುತ್ತಾ ಬಾಯ್ ಬಾಯ್ ಎಂದು ಸನ್ನೆ ಮಾಡುತ್ತಾ ಟ್ಯಾರೆಸ್ಗೆ ಹೋದಳು. ಅಲ್ಲಿ ಒಂದು ಈಸಿ ಚೇರ್ ಇಡಲಾಗಿತ್ತು. ರೂಪ ಅದರಲ್ಲಿ ಕುಳಿತು ವಿಶ್ರಾಂತಿ ಪಡೆಯತೊಡಗಿದಳು.
ಸುಸ್ತಾಗಿದ್ದರಿಂದ ಅವಳಿಗೆ ನಿದ್ದೆ ಬಂತು. ಅವಳಿಗೆ ಎಚ್ಚರವಾಗಿ ಕೆಳಗೆ ಬಂದಾಗ ಸೌಮ್ಯ ಆಫೀಸ್ಗೆ ಹೋಗಲು ಸಿದ್ಧತೆ ನಡೆಸುತ್ತಿದ್ದಳು. ಶಂಕರ್ ಕೆಲವು ಫೈಲ್ಗಳನ್ನು ಗಮನಿಸುತ್ತಿದ್ದ. ಮಧ್ಯೆ ಮಧ್ಯೆ ಗಂಡ ಹೆಂಡತಿ ಪರಸ್ಪರನ್ನು ಒಂದು ಕ್ಷಣ ನೋಡುತ್ತಿದ್ದರು. ಇಬ್ಬರಲ್ಲೂ ಎಷ್ಟು ಪ್ರೀತಿ ಇದೆ ಎಂದು ರೂಪಾಗೆ ಅನಿಸಿತ್ತು. ಅವರಿಬ್ಬರು ಆತ್ಮೀಯತೆ ಅವಳ ಹೃದಯ ತಟ್ಟಿತ್ತು. ತನ್ನ ಗೆಳತಿಯ ಬಳಿ ಎಲ್ಲವೂ ಇದೆ ಎಂದು ರೂಪಗೆ ಅನಿಸಿತು. ಶಿಕ್ಷಣ, ಸಂಸ್ಕಾರ, ಉದ್ಯೋಗ, ಗಂಡ ಮತ್ತು ಪ್ರೀತಿ. ನಂತರ ಮರುಕ್ಷಣವೇ ಈ ಪ್ರೀತಿ ಏಕೆ ಇಷ್ಟು ರಹಸ್ಯಮಯವಾಗಿರುತ್ತದೆ ಎಂದು ಯೋಚಿಸತೊಡಗಿದಳು. ಸಂಜೆ ಭೇಟಿಯಾಗೋಣ, ಸೌಮ್ಯ ಆಫೀಸಿಗೆ ಹೊರಡುತ್ತಾ ಹೇಳಿದಳು. ಇಬ್ಬರೂ ಅಪ್ಪಿಕೊಂಡು ಪರಸ್ಪರ ಕೆನ್ನೆ ಚುಂಬಿಸಿದರು. ಬಾಗಿಲು ಮುಚ್ಚಿ ಒಳಬಂದ ರೂಪ ತನ್ನ ಪರ್ಸ್ನಿಂದ ಒಂದು ಉಗುರ ಉಂಗುರ ತೆಗೆದಳು. ಅದನ್ನು ಕಂಡು ತನ್ನ ಮುರಿದು ಬಿದ್ದ ಮದುವೆಯ ಬಗ್ಗೆ ಯೋಚಿಸತೊಡಗಿದರು. ಅವಸರದಲ್ಲಿ ಆದ ಮದುವೆಗೆ ಮೊದಲ ರಾತ್ರಿಯಂದೇ ಪಶ್ಚಾತ್ತಾಪವಾಗಿತ್ತು. ಅವಳ ಗಂಡ ಒಂದೇ ರಾತ್ರಿಯಲ್ಲಿ ಎರಡನೇ ಬಾರಿ ಪ್ರೀತಿಸಲು ಇಷ್ಟವಿಲ್ಲ ಎಂದಿದ್ದ. I am a man, not a machine, ಅವಳ ಗಂಡ ಕಿರುಚಿದ್ದ. ಯಾರೇ ಇರಲಿ ನನ್ನನ್ನು ಹಗಲು ರಾತ್ರಿ ಪ್ರೀತಿಸಲಿ ಎಂದು ಯೋಚಿಸಿದ್ದ ರೂಪ ಜಾತಿಯಿಂದ ದೂರ ಬಂದು ಒಬ್ಬ ಪಂಜಾಬಿಯೊಂದಿಗೆ ವಿವಾಹ ಮಾಡಿಕೊಂಡಳು. ಆದರೆ ಆ ಮದುವೆಯು ಒಂದು ವರ್ಷ ಉಳಿಯಲಿಲ್ಲ. ನಿನ್ನ ಪೊಸಿಷನ್ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ, ಶಂಕರ್ ಹೇಳಿದಾಗ ಅವಳ ಯೋಚನಾ ಸರಣಿ ತುಂಡಾಯಿತು. ಅವನು ಅಡುಗೆ ಮನೆಯಿಂದ ಎರಡು ಗ್ಲಾಸ್ ಕೋಲ್ಡ್ ಡ್ರಿಂಕ್ಸ್ ತಂದಿದ್ದ. ನೀನ್ಯಾಕೆ ತೊಂದರೆ ತಗೋತೀಯಾ, ನಾನೇನು ಗೆಸ್ಟಾ ಎನ್ನುತ್ತಾ ಅವಳು ಶಂಕರ್ನ ಕೈ ಹಿಡಿದು ತನ್ನ ಪಕ್ಕ ಕೂರಿಸಿಕೊಂಡಳು. ಪ್ರತಿಯಾಗಿ ಶಂಕರ್ ಮುಗುಳ್ನಕ್ಕ. ರೂಪ ಉಸಿರೆಳೆದುಕೊಂಡು, ಶಂಕರ್, ನನಗನಿಸುತ್ತೆ ನಾವು ಹೆಚ್ಚು ಸಮಯ ಜೊತೆಯಲ್ಲಿ ಕಳೆಯಬಾರದು ಎಂದಳು. ಅವನು ಮತ್ತೆ ನಕ್ಕ. ಈ ಬಾರಿಯ ನಗುವಿನಲ್ಲಿ ಒಬ್ಬ ಗಂಡಸಿನ ಅಹಂ ಇತ್ತು. ಯಾಕೆ ನಿನ್ಮೇಲೆ ನಿನಗೆ ಕಂಟ್ರೋಲ್ ಇಲ್ವಾ ಎಂದ. ನೀನು ನನ್ನನ್ನು ಕಾಲೇಜ್ ದಿನಗಳಿಂದ ಬಲ್ಲೆ, ಆದರೂ ಎಂದವಳು ಸ್ವಲ್ಪ ಹೊತ್ತು ತಡೆದಳು. ನಂತರ ನನಗೆ ಮುತ್ತು ಕೊಡು ಎಂದು ಹೇಳಿ ಶಂಕರ್ನ ಹತ್ತಿರ ಸರಿದಳು. ಶಂಕರ್ನ ಕೈಗಳ ಸ್ಪರ್ಶ ಅವಳಿಗೆ ಹಿತವಾಗಿತ್ತು. ಆದರೆ ಅವನು ಅವಳ ಆಗ್ರಹಕ್ಕೆ ಏಕೆ ಮಣಿಯುತ್ತಿಲ್ಲ ಎಂದು ಯೋಚಿಸಿ ಚಿಂತಿತಳಾದಳು. ಅದಕ್ಕೆ ಉತ್ತರವಾಗಿ ಶಂಕರ್ ಅವಳ ಕೈಯನ್ನು ತನ್ನೆರಡು ಕೈಗಳಲ್ಲಿ ಹಿಡಿದು ಅಮುಕಿ ಹೇಳಿದ, ನಾನು ಹೀಗೆ ಚೆನ್ನಾಗಿದ್ದೇನೆ, ಆದರೆ ನಾನು ಎನ್ನುತ್ತಾ ರೂಪ ಕೊಂಚ ತಡೆದಳು. ನಂತರ ಅವನ ಕಣ್ಣನ್ನೇ ನೋಡತೊಡಗಿದಳು. ಎಷ್ಟು ಆಕರ್ಷಣೆ ಇದೆ ಇವುಗಳಲ್ಲಿ ಎಂದು ಅವಳು ಸಮ್ಮೋಹಿತಳಾದಳು. ಕಳೆದು ಹೋದ ದಿನಗಳನ್ನು ನೆನಪು ಮಾಡಿಕೊಳ್ಳತೊಡಗಿದಳು. ಇಬ್ಬರು ಒಂದೇ ನಾಟಕದಲ್ಲಿ ಒಟ್ಟಿಗೆ ಪಾತ್ರ ವಹಿಸುತ್ತಿದ್ದರು.
ಪ್ರೀತಿಯಾಗಿತ್ತು. ಎರಡು ಶರೀರ ಸೇರಿತ್ತು. ಆದರೆ ಇಂದು ಶಂಕರ್ನ ಕಣ್ಣುಗಳಲ್ಲಿ ಪ್ರೀತಿ ಇತ್ತು, ಬಯಕೆ ಇರಲಿಲ್ಲ. ಏಕೆಂದರೆ ನಾನೇ ಕಾಮೋನ್ಮಾದಿನಿ. ಪಾಪ ಇವನದೇನು ತಪ್ಪು? ನಾನೇ ಇವನಿಗೆ ಸತತವಾಗಿ ಪ್ರಲೋಭನೆ ಒಡ್ಡುತ್ತಿದ್ದೇನೆ. ರೂಪ ಮನದಲ್ಲಿ ತನ್ನನ್ನು ಬೈದುಕೊಳ್ಳತೊಡಗಿದಳು. ನಿನಗೆ ಜ್ಞಾಪಕ ಇದೆಯಾ ಶಂಕರ್, ನೀನು ಕಾಲೇಜ್ ಡೇಸ್ನಲ್ಲಿ ನನ್ನನ್ನು ಡೈಮಂಡ್ ಎಂದು ಕರೀತಿದ್ದೆ? ರೂಪ ಏನೋ ಯೋಚಿಸುತ್ತಾ ಕೇಳಿದಳು. Yes, that you are even today, Shankar ಹೇಳಿದ. ಹೌದು, ನಾನೆಷ್ಟು ಕಠೋರ, ನಿಷ್ಠುರ ಹಾಗೂ ತಣ್ಣಗಿದ್ದೀನಿ, ಡೈಮಂಡ್ನಂತೆ, ರೂಪ ವ್ಯಂಗ್ಯವಾಗಿ ಹೇಳಿದಳು. ಅರೆ, ನೀನಂತೂ ಹಾಟ್, ನೀನು ಕೋಲ್ಡ್ ಅಂತ ಯಾರು ಹೇಳಿದ್ದು? ಶಂಕರ್ ಕಣ್ಣುಗಳನ್ನು ಅಗಲಿಸಿ ಹೇಳಿದ. ಈ ಮಾತನ್ನು ಕೇಳಿದ ಕೂಡಲೇ ರೂಪಾ ವೇಗವಾಗಿ ತಿರುಗಿ ಶಂಕರ್ನ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಒತ್ತಿದಳು ಮತ್ತು ತನ್ನ ನಾಲಿಗೆಯಿಂದ ಅವನ ಬಾಯಿ ತೆರೆಯಲು ಪ್ರಯತ್ನಿಸತೊಡಗಿದಳು. ತಾನು ಬೆಂಕಿಯೊಡನೆ ಸರಸವಾಡುತ್ತಿದ್ದೇನೆಂದು ಅವಳಿಗೆ ಗೊತ್ತಿತ್ತು. ಆದರೆ ವಜ್ರಕ್ಕೆ ಬೆಂಕಿಯ ಭಯವೆಲ್ಲಿ? ಇಡೀ ಕೋಣೆಯಲ್ಲಿ ಅವರಿಬ್ಬರ ಉಸಿರುಗಳ ಧ್ವನಿ ಇತ್ತು. ಸ್ವಲ್ಪ ಹೊತ್ತಿನ ನಂತರ ಶಂಕರ್ ಅವಳ ಸೊಂಟ ಹಿಡಿದು ತನ್ನಿಂದ ದೂರ ಮಾಡಿದ. ಶಂಕರ್ ಅವಳನ್ನು ಆಶ್ಚರ್ಯದಿಂದ ನೋಡತೊಡಗಿದ. ನಂತರ ಸ್ವಲ್ಪ ಯೋಚಿಸಿ ಹೇಳಿದ, ನೀನು ಏನು ಮಾಡ್ತಿದ್ಯಾ? ನಿನ್ನನ್ನು ಪ್ರೀತಿಸೋದು. ಅದು ಬಿಟ್ಟರೆ ನನಗೆ ಇನ್ನೇನು ಗೊತ್ತಿದೆ? ಅವಳು ನಗುತ್ತಾ ಹೇಳಿದಳು. ಈಗ ಹೆಚ್ಚು ಮಾತನಾಡಬೇಡ, ಪ್ರೀತಿ ಮಾಡೋಣ. ಶಂಕರ್ ಕೊಂಚ ಗಂಭೀರನಾದ. ಅವನು ರೂಪಾಳ ಕೈ ಹಿಡಿದು ಹತ್ತಿರ ಕೂರಿಸಿಕೊಂಡ. ನಂತರ ನಿಧಾನವಾಗಿ, ನಾನು ನಿನಗೊಂದು ವಿಷಯ ಹೇಳಬೇಕು ಎಂದ. ಹೇಳು ನನ್ನ ಲವ್ವರ್ ಬಾಯ್. ರೂಪಾಳ ಧ್ವನಿಯಲ್ಲಿ ತುಂಟತನವಿತ್ತು. ಸೌಮ್ಯ ನನ್ನನ್ನು ತುಂಬ ಕೇಳಿಕೊಂಡಳು, ನಾನು ನಿನ್ನನ್ನು ಪ್ರೀತಿಸಬೇಕು ಮತ್ತು ಗಮನಿಸಿಕೊಳ್ಳಬೇಕು ಅಂತ. ಅವಳು ನಿನ್ನನ್ನು ಬಹಳ ಇಷ್ಟಪಡುತ್ತಾಳೆ. ನೀನು ಡಿಪ್ರೆಷನ್ಗೆ ಮಾತ್ರೆ ತಕ್ಕೊಂಡು ತಕ್ಕೊಂಡು ಮತ್ತೊಮ್ಮೆ ಕಾಯಿಲೆ ಬೀಳುವುದು ಅವಳಿಗೆ ಇಷ್ಟವಿಲ್ಲ. ನಿನಗೆ ಹಿಂದೇನೂ ಎರಡು ಮೂರು ಬಾರಿ ಈ ರೀತಿ ಕಾಯಿಲೆ ಆಗಿತ್ತಂತಲ್ಲ. ಈ ಮಾತು ಕೇಳಿ ರೂಪಾಳ ಮುಖ ಕಲೆಗುಂದಿತ್ತು. ಸೌಮ್ಯ ತನ್ನ ಕಪಾಲಕ್ಕೆ ಹೊಡೆದು ಪಕ್ಕದಲ್ಲಿ ನಿಂತು ನಗುತ್ತಿದ್ದಂತೆ ಅವಳಿಗೆ ಅನಿಸಿತ್ತು. ಅವಳಿಗೆ ಸ್ನೇಹಿತೆಯ ಮೇಲೆ ಕೋಪ ಹಾಗೂ ಪ್ರೀತಿ ಎರಡೂ ಬಂತು. ಆದರೆ ಅವಳ ಮನಸ್ಸು ದುಃಖದಿಂದ ತುಂಬಿತ್ತು. ಸ್ವಲ್ಪ ಹೊತ್ತು ನನ್ನೊಬ್ಬಳನ್ನೇ ಇರಲು ಬಿಡು ಎಂದು ಮೆಲ್ಲಗೆ ಹೇಳಿದಳು. ಶಂಕರ್ ಕೋಣೆಯಿಂದ ಹೊರಗೆ ಬಂದ. ಸೌಮ್ಯ ಸಂಜೆ ಮನೆಗೆ ಬಂದಾಗ ರೂಪಾ ಯಾವುದೋ ಅರ್ಜೆಂಟ್ ಮೀಟಿಂಗ್ ಎಂದು ಹೊರಗೆ ಹೋಗಿದ್ದಾಳೆಂದು ತಿಳಿಯಿತು. ರೂಪಾ ಸೌಮ್ಯಳಿಗೊಂದು ನೋಟ್ ಬರೆದಿಟ್ಟು ಹೋಗಿದ್ದಳು. ಅದರಲ್ಲಿ thanks for everything ಎಂದು ಬರೆದಿತ್ತು. ಸೌಮ್ಯ ಬೆಡ್ ಮೇಲೆ ಕಣ್ಣು ಹಾಯಿಸಿದಳು. ಬೆಡ್ ತಾನು ಬಿಟ್ಟು ಹೋದಾಗ ಹೇಗಿತ್ತೋ ಹಾಗೆಯೇ ಇತ್ತು. ತಾನು ಬೇಕೆಂದೇ ಬಿಟ್ಟು ಹೋಗಿದ್ದ ಬಾಚಣಿಗೆಯು ಅಲ್ಲೇ ಬಿದ್ದಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.